ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ಸ್ವಲ್ಪ ಕೋಲ್ಡ್ ಆಗೋಗಿದೆ, ಅದೇ ಮಾತಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ. ಮಾತಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ವಾಯ್ಸ್ ಹಂಗಾಗಿದೆ. ನಾನಿವತ್ತು ನಮ್ಮ ಮನೆಯಲ್ಲಿ ಹಸಿ ಅಲಸಂದೆ ಕಾಳು ಸಾರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೂ ತೋರಿಸೋಣ ಅಂತ ತೊಗೊಂಡಿದ್ದೀನಿ. ಇಲ್ಲಿ ಹಸಿ ಅಲಸಂದೆ ಕಾಳು ಬಿಡಿಸಿಟ್ಕೊಂಡಿದ್ದೀನಿ ನಾನು. ಇದೆಲ್ಲ ಇದು ಎಳೆಕಾಯಿ, ನಾನು ಅದನ್ನು ಬಿಸಾಡಲಿಲ್ಲ, ಹಿಂಗೆ ಮುರಿದಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಬದನೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೊಮೆಟೊ, ಒಂದೂವರೆ ಅಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ, 2 ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಶುಂಠಿ ಮನೆಯಲ್ಲಿ ಖಾಲಿಯಾಗಿತ್ತು, ಇಟ್ಕೊಂಡಿಲ್ಲ. ಬೇಕಾದ್ರೆ ನೀವು ಶುಂಠಿ ಇಟ್ಕೊಳ್ಳಿ. ಇದು ಈರುಳ್ಳಿ ಮತ್ತು ಟೊಮೆಟೊ ಹಾಗೆ ಕಾಳು ಜೊತೆ ಬೇಯಕ್ಕೆ ಹಾಕಕ್ಕೆ ತೊಗೊಂಡಿದ್ದೀನಿ ಸಪ್ರೇಟಾಗಿ. ಇದ್ರ ಜೊತೆ ನಾನು ಸಾಂಬಾರು ಪುಡಿ ಇಟ್ಟು ರುಬ್ಕೊಳ್ತೀನಿ. ಫಸ್ಟ್ ನಾನು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಳು, ಈರುಳ್ಳಿ, ಟೊಮೆಟೊ ಫ್ರೈಗೋಸ್ಕರ ಆಮೇಲೆ ಒಗ್ಗರಣೆ ಹಾಕ್ಕೊಳ್ತೀನಿ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಕು. ಮಳೆಗಾಲದಲ್ಲಿ ಎಣ್ಣೆ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿ, ಕೋಲ್ಡ್ಗೆ ಎಲ್ಲ ಕಫ ಕಟ್ದಂಗೆ ಆಗೋಗ್ಬಿಡುತ್ತೆ. ಈಗ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಫ್ರೈ ಆಗಬೇಕು ಅಂತೇನು ಬೇಡ, ಅರ್ಧಂಬರ್ಧ ಆದರೆ ಸಾಕು. ಈಗ ಟೊಮೆಟೊ, ನಾನಿಲ್ಲಿ ತಗೊಂಡಿರೋ ಹಸಿ ಅಲಸಂದೆ ಕಾಳು ಹಾಕ್ತಾ ಇದ್ದೀನಿ. ನೀವೀಗ ಹುರಿದು ಮಾಡಿದ್ರೆ ಚೆಂದ ಇರುತ್ತೆ ಕಾಳು ಅಂತೇಳಿ ನಾನು ಸ್ವಲ್ಪ ಎಣ್ಣೆಗೆ ಹಾಕಿ ಹುರ್ಕೊಳ್ತಾ ಇರೋದು. ಕಾಳು ಮಾತ್ರ ತುಂಬ ಚೆಂದ ಇದೆ, ಬಲ್ತಿದೆ ಕಾಳು, ದಪ್ಪ ದಪ್ಪ ಇದೆ. ಈ ಥರ ಕಾಳಿದ್ರೆ ಇತಕ್ಬಿಟ್ಟು ಇದನ್ನ ಇತ್ಕಿನ ಬೇಳೆನೂ ಮಾಡ್ಬೋದು, ಅದು ಒಂದ್ಸಲ ಮಾಡೋಣ. ತುಂಬ ಚೆಂದ ಇದೆ ಕಾಳು. ಹಸಿ ಕಾಯಿ ಸೀಸನ್ ಬಂತು ಅಂದರೆ ಯಾವ ಥರ ಸಾರು ಬೇಕಾದರೂ ಮಾಡ್ಬೋದು, ಅಷ್ಟು ಚೆಂದ ಇರುತ್ತೆ. ಮಸಾಲೆ ಆಗಲಿ, ಹುಳಿ ಆಗಲಿ, ಉಪ್ಸಾರಾಗಲಿ, ಬಸ್ಸಾರಾಗಲಿ, ಹಸಿ ಕಾಳುಗಳು ಅದೆಲ್ಲ ಹಾಕಿ ಮಾಡಿದ್ರೆ ಅಷ್ಟೇ ಚೆಂದ ಇರುತ್ತೆ. ಈಗ ಇದೆಲ್ಲ ಒಂದ್ಸಲ ತಿರುಗಿಸಿ ಹೀಗೆ ಬಿಸಿ ಆಗಕ್ಕೆ ಬಿಡ್ತೀನಿ. ಈಗ ನಾನು ಖಾರ ರುಬ್ಕೊಂಡು ಬರ್ತೀನಿ. ಖಾರ ಕೇಳಿದ್ನಲ್ವ, ಇಷ್ಟು ಇಟ್ಕೊಂಡು ಇದಕ್ಕೆ ಸಾಂಬಾರು ಪುಡಿ ಇಟ್ಕೊಳ್ತಾ ಇದ್ದೀನಿ. ಧನಿಯಾ ಮತ್ತು ಮೆಣಸಿನ್ಕಾಯಿ ಇಟ್ಕೊಳ್ತಾ ಇಲ್ಲ ನಾನು. ಇದ್ರ ಜೊತೆನೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ತಾ ಇದ್ದೀನಿ.
ಈಗ ನಾನಿಲ್ಲಿ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ಸಾಂಬಾರು ಪುಡಿ ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಈಗ ಈ ಮಸಾಲೆನ ಇಲ್ಲಿ ಬಿಸಿ ಮಾಡೋಕ್ಕಿಟ್ಟಿರೋ ತರಕಾರಿ ಕಾಳು ಜೊತೆ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇದೇ ಮಿಕ್ಸಿ ಬಟ್ಲಿಗೆ ನೀರು ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಅದು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ಸಾರು ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು. ತುಂಬ ಗಟ್ಟಿ ಆದರೂ ಚೆಂದ ಇರಲ್ಲ, ತುಂಬ ತೆಳ್ಳಗಾದರೂ ಚೆಂದ ಇರಲ್ಲ. ಇದು ಬೆಂದರೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ಯಾಕಂದರೆ ಸಾಂಬಾರು ಪುಡಿ ಮನೆ ಪುಡಿ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ. ಅದಕ್ಕೆ ನಾನು ಇನ್ನು ಸ್ವಲ್ಪ ನೀರು ಇಷ್ಟಿದ್ರೆ ಸಾಕು. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದೇ ವಿಜಿಲ್ ಸಾಕು, ಯಾಕಂದರೆ ಹಸಿ ಕಾಯಿ ಆಗಿರೋದಕ್ಕೆ ಬೇಗ ಬೇಯುತ್ತೆ. ಒಂದು ವಿಜಿಲಲ್ಲೇ ಕೂಗಿಸ್ಕೊಂಡ್ರೆ ಸಾರಾಗೋಗಿರುತ್ತೆ. ಈಗ ಇದು ಮುಚ್ಚಳ ಮುಚ್ತೀನಿ. ನೀವು ಇದನ್ನು ಅನ್ನಕ್ಕೆ, ಮುದ್ದೆಗೆ, ಇನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚಪಾತಿಗೂ ತಿನ್ಬೋದು. ಈಗ ಇಲ್ಲಿ ಒಂದು ವಿಜಿಲ್ ಬಂದು ಏರು ಹೋಗಿದೆ, ತೆಗಿತಾ ಇದ್ದೀನಿ ನಾನು. ಸಾರು ನೋಡಿ ಇಷ್ಟು ಗಟ್ಟಿ ಇದ್ರೆ ಸಾಕು, ಇನ್ನೂ ಗಟ್ಟಿ ಬರುತ್ತೆ ಇದು ಆರಿದ್ರೆ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಅಕಸ್ಮಾತ್ ನಿಮಗೆ ಖಾರ ಕಮ್ಮಿ ಆಯಿತು ಅಂದರೆ ನೀವು ಒಗ್ಗರಣೆ ಹಾಕ್ಕೋಬೇಕಾದ್ರೆ ಸಾಂಬಾರು ಪುಡಿನ ಒಗ್ಗರಣೆ ಜೊತೆ ಹಾಕ್ಕೊಂಡು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಇಲ್ಲ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಳ್ಳಿ. ನನಗೆ ಖಾರ ಸಾಕಾಯಿತು, ಅದಕ್ಕೆ ನಾನು ಅಷ್ಟಕ್ಕೆ ಇಳಿಸ್ತಾ ಇದ್ದೀನಿ. ಈಗ ಸಾರು ಒಗ್ಗರಣೆ ಹಾಕ್ಕೊಬಿಡ್ತೀನಿ. ಸ್ಟವ್ ಇಲ್ಲಿ ಹಚ್ಕೊಂಡಿದ್ದೀನಿ ನಾನು ಮೊದಲೇ. ಬಾಣಲಿ ಇಟ್ಕೊಳ್ತೀನಿ. ಹಿಂಗೆ ಬಾಣಲಿ ಕಾದಿದೆ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಈಗ ಸಿಮ್ಮಲ್ಲಿ ಇಟ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಸಿಡಿದ್ರೆ ಎಣ್ಣೆ ಎಲ್ಲ ಪಕ್ಕಕ್ಕೆ ಬಂದು ಅಂಟ್ಕೊಳ್ಳೋ ಚಾನ್ಸ್ ಇದೆ ಮೇಲೆಲ್ಲ, ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡೆ. ಈಗ ಒಗ್ಗರಣೆ ಆಯಿತು, ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಸಾರಿಗೆ. ಈಗ ಹಸಿ ಅಲಸಂದೆ ಕಾಳು ಸಾರು ರೆಡಿಯಾಗಿದೆ. ನಾನು ಮೊದಲೇ ಹೇಳ್ದಂಗೆ ಇದು ನೀವು ಬಿಸಿ ಬಿಸಿ ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ತಿನ್ಬೋದು. ನಾನೀಗ ತೋರಿಸ್ತೀನಿ ನಿಮಗೆ. ಈಗ ಇಲ್ಲಿ ಹಸಿ ಅಲಸಂದೆ ಕಾಳು ಸಾರು ರೆಡಿ ಇದೆ. ಕಾಳು ಅಷ್ಟೇ ನೋಡಿ, ಒಂದೇ ವಿಷಿಲ್ಗೆ ಚೆಂದಾಗಿ ಬೆಂದಿದೆ, ಬೇಗ ಬೇಯುತ್ತೆ. ನಾನು ಹೇಳ್ದಂಗೆ ಇದನ್ನು ಮುದ್ದೆ ಜೊತೆ, ಅನ್ನ ಜೊತೆ, ಚಪಾತಿ ಜೊತೆ ಸಹ ತಿನ್ಬೋದು. ಇವತ್ತು ನನ್ನ ಮನೆ ಮಧ್ಯಾಹ್ನದಲ್ಲಿ ಇದು ಊಟ. ನಾನು ಯಾಕೆ ಇಷ್ಟು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಗೆ ಹೇಳಿದ್ನಲ್ವ ನಾನು ಅನ್ನದ ಜೊತೆ ಚಪಾತಿ ಜೊತೆ ಸಹ ತಿನ್ಬೋದು ಅಂತ, ಅದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ತೊಂಡೆಕಾಯಿ ಇತ್ತು, ತೊಂಡೆಕಾಯಿ ಗೊಜ್ಜು ಮಾಡಿದ್ದೀನಿ ಚಪಾತಿಗೋಸ್ಕರ. ಸಾರಲ್ಲಿ ತಿಂದೇ ಇದ್ದರೆ ಚಪಾತಿನ ತೊಂಡೆಕಾಯಿ ಗೊಜ್ಜಲ್ಲಿ ತಿನ್ಬೋದು ಅಂತ. ಪಲ್ಯಗಳು ಮಾಡಿದ್ರೆ ಅಷ್ಟಾಗಿ ಡ್ರೈ ಆಗಿ ಚಪಾತಿ ತಿನ್ನೋಕ್ಕಾಗಲ್ಲ, ಅದಕ್ಕೆ ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಬಾಳೆಕಾಯಿ ಇತ್ತು, ಬಾಳೆಕಾಯಿ ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಇವತ್ತು ಮಧ್ಯಾಹ್ನ ಊಟ ರೆಡಿಯಾಗಿದೆ. ನಾನು ಹೇಳ್ದಂಗೆ ನೋಡಿ, ಮುದ್ದೆಗೂ ಸೂಪರಾಗಿದೆ, ಚಪಾತಿಗೂ ಒಳ್ಳೆ ಟೇಸ್ಟ್ ಇದೆ ಸಾರು. ಇವತ್ತು ತುಂಬ ಅಂದರೆ ತುಂಬಾ ಚೆಂದಾಗಿ ಬಂದಿದೆ. ಇದು ಬಾಳೆಕಾಯಿ ಫ್ರೈ ಹೇಳಿದ್ನಲ್ವ, ನೀವು ಇದನ್ನು ಸ್ನ್ಯಾಕ್ಸ್ ಥರ ಮಾಡಿ ಸಹ ತಿನ್ಬೋದು. ಇನ್ನೊಂದು ಸಲ ವಿಡಿಯೋದಲ್ಲಿ ಇದು ಹೇಗೆ ಮಾಡೋದು ಅಂತ ನಾನು ಹಾಕ್ತೀನಿ. ಊಟ ಎಲ್ಲ ತುಂಬ ಚೆಂದ ಇದೆ, ತುಂಬ ರುಚಿಯಾಗಿ ಬಂದಿದೆ. ನೀವು ಮನೆಯಲ್ಲಿ ಇದೇ ಮಸಾಲೆ ಮಾಡಿ ಇಟ್ಟು ನೋಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ ಒತ್ತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. Thank you.